ಇನ್ನೊಂದು ವೆರಿ ಇಂಟ್ರೆಸ್ಟಿಂಗ್ ವಿಷಯ ನಮ್ಮ ಸುತ್ತಮುತ್ತಲು ನಡೀತಾ ಇದೆ. ಅದು ಏನಂದ್ರೆ, ಕೋವಿಡ್ ಆದ್ಮೇಲೆ ನಾವು ನೋಡಿದ್ವಿ ಬ್ರೋಕರೇಜ್ ಫರ್ಮ್ಗಳು ಒಳ್ಳೆ ದುಡ್ಡು ಮಾಡಿದ್ರು. ಅಂದ್ರೆ number of users, active users ತುಂಬಾ ಫಾಸ್ಟ್ ಆಗಿ ಇನ್ಕ್ರೀಸ್ ಆಗ್ತಾ ಇದ್ರು. ತುಂಬಾ ಜನ ಡಿಮ್ಯಾಟ್ ಅಕೌಂಟ್ಗಳನ್ನ ಓಪನ್ ಮಾಡ್ತಾ ಇದ್ರು, ಟ್ರೇಡಿಂಗ್ ಕೂಡ ಮಾಡ್ತಾ ಇದ್ರು ಕೋವಿಡ್ ಆದ್ಮೇಲೆ. ಈ ಸೆಪ್ಟೆಂಬರ್ 2024ರಲ್ಲಿ Market Correction ಶುರುವಾಯಿತು. ಇದು ಆದ ಮೇಲೆ ನಂಬರ್ ಆಫ್ ಆಕ್ಟಿವ್ ಯೂಸರ್ಸ್ ಕಮ್ಮಿ ಆಗ್ತಾ ಇದಾರಂತೆ. ಓವರ್ ಆಲ್ ಲಾಸ್ಟ್ ಡಿಸೆಂಬರ್ಗೂ ಈ ಜೂನ್ ತಗೊಂಡ್ರೆ ಆಲ್ಮೋಸ್ಟ್ 25 ಲಕ್ಷ ಜನ ತಮ್ಮ ಡಿಮ್ಯಾಟ್ ಅಕೌಂಟ್ ನ ಕ್ಲೋಸ್ ಮಾಡ್ಕೊಂಡು ಹೋಗಿದಾರಂತೆ. ನೋಡಿ, ಆಕ್ಟಿವ್ ಯೂಸರ್ಸ್ ಬರ್ತಾ ಇದಾರೆ. 2024ರಲ್ಲಿ ಆಲ್ಮೋಸ್ಟ್ 1 ಕೋಟಿ ಜನ ಓಪನ್ ಮಾಡಿದ್ದಾರೆ ಅಕೌಂಟ್ ನ. ಬಟ್ ಬರೀ ಲಾಸ್ಟ್ 6 ಮಂತ್ಸ್ ಅಲ್ಲಿ ತಮ್ಮ ಟ್ರೆಂಡ್ ಏನಿದೆ, account opening active users trend ಏನಿದೆ, ಅದು ಕಮ್ಮಿ ಆಗ್ತಾ ಇದೆ. ಇದೊಂದು ಇಂಡಿಕೇಶನ್. ಇದು ಯಾವಾಗ್ಲೂ ಆಗುತ್ತೆ, ಯಾವಾಗ Market Correction ತಗೊಳುತ್ತೆ ಅವಾಗ ಆಗ್ತಾ ಇರುತ್ತೆ. ಈ ಸರಿ ಇನ್ನೊಂದು ಆಡೆಡ್ ವಿಷಯ ಕೂಡ ಇದೆ. ಏನ್ ಆಡೆಡ್ ವಿಷಯ ಅಂದ್ರೆ, Market Correction ಒಂದು ವಿಷಯ ಇರ್ಬೋದು, ಟ್ರಂಪಿನ ಒಂದು ಟ್ಯಾಕ್ಸ್ಗಳಿರ್ಬೋದು, ಅಥವಾ ಸೆಬಿ ಅವರು F&O future options ಮೇಲೆ ಹಾಕಿರುವಂತಹ ನಿರ್ಬಂಧನೆಗಳಿರ್ಬೋದು, ಕರೆನ್ಸಿ ಮಾರ್ಕೆಟ್ ಅಲ್ಲಿ ಇರುವಂತಹ ಕೆಲವು ನಿರ್ಬಂಧನೆಗಳಿರ್ಬೋದು. ಇದೆಲ್ಲ ವಿಷಯಗಳಿಂದ ಆಕ್ಟಿವ್ ಯೂಸರ್ಸ್ ಸಂಖ್ಯೆಗಳು ಕಮ್ಮಿ ಆಗ್ತಾ ಇದೆ ಅಂತೆ. ಆಯ್ತಾ? ನೀವು ನನ್ನ ಒಂದು ಸ್ಕ್ರೀನ್ ಒಂದು ಫೋಟೋ ನೋಡ್ತಾ ಇರ್ಬೋದು. ಈ ಸ್ಕ್ರೀನಲ್ಲಿ ನೋಡಿ ವೆರಿ ವೆರಿ ಕ್ಲಿಯರ್ ಆಗಿ ಜೂನ್ 2023ರಿಂದ ಆಲ್ಮೋಸ್ಟ್ ಸೆಪ್ಟೆಂಬರ್ 2024 ತನಕ ಕಂಟಿನ್ಯೂಸ್ ಆಗಿ ನೀವು ನೋಡ್ಬೋದು ಇಲ್ಲಿ ಒಂದು active users, total demat accounts, blue colour ಡಬ್ಬಗಳು total demat accounts. ಆ ಹಳದಿ ಕಲರ್ ಲೈನ್ ಏನು ನೋಡ್ತಾ ಇದ್ದೀರಾ, ಈ ಹಳದಿ ಕಲರ್ ಲೈನ್ ಬಂದು ಆಕ್ಚುಲಿ ಬಂದು ನಿಮಗೆ ನ್ಯೂ ಅಕೌಂಟ್ ಓಪನಿಂಗ್ಸ್. ಅಂದ್ರೆ ಜೂನ್ 2023ರಿಂದ ಸೆಪ್ಟೆಂಬರ್ 2024 ತನಕ ಕಂಟಿನ್ಯೂಸ್ ಆಗಿ ನ್ಯೂ ಅಕೌಂಟ್ ಓಪನಿಂಗ್ ಆಗ್ತಾ ಇದೆ. ಬಟ್ ಇವಾಗಲೂ ಆಗ್ತಾ ಇದೆ, ನ್ಯೂ ಓಪನಿಂಗ್ ಆಗ್ತಿಲ್ಲ ಅಂತಲ್ಲ, ಬಟ್ ಪೇಸ್ ಏನೋ ಒಂದು ನಂಬರ್ ಆಫ್ ಅಕೌಂಟ್ ಓಪನ್ ಆಗ್ತಾ ಇತ್ತು, ಅದು ಸ್ಲೋ ಡೌನ್ ಆದಂಗೆ ಕಾಣಿಸ್ತಾ ಇದೆ. ಓವರ್ ಆಲ್ ನಿಮಗೆ CDSL NDSL ನೋಡ್ಕೊಂಡ್ರೆ ಆಲ್ಮೋಸ್ಟ್ 19 ಕೋಟಿ ಅಷ್ಟು ನಮ್ಮ ಹತ್ರ ಡಿಮ್ಯಾಟ್ ಅಕೌಂಟ್ಗಳಿದೆ ನಮ್ಮ ದೇಶದಲ್ಲಿ. ಅದು ಸ್ಲೋ ಆಗಿ ಇನ್ಕ್ರೀಸ್ ಆಗ್ತಾ ಇದೆ. ಬಟ್ the pace, ಯಾವ ಪೇಸಲ್ಲಿ ಓಪನ್ ಆಗ್ತಾ ಇತ್ತು ಅಷ್ಟು ಸ್ಪೀಡಾಗಿ ಓಪನ್ ಆಗ್ತಾ ಇಲ್ಲ. ಈಗ ಒಂದು ಅಕೌಂಟ್ ಓಪನಿಂಗ್ ಸ್ಲೋ ಆಗ್ತಾ ಇದೆ. ಇದು ಜನರಲ್ ಪಬ್ಲಿಕ್ ಅಲ್ಲಿ ಒಂದು ಇಂಟ್ರೆಸ್ಟ್ ಕಮ್ಮಿ ಮಾಡ್ತಾ ಇದೆಯಾ ಅಂದ್ರೆ ಪ್ರಾಬ್ಲಿ ಟ್ರೇಡಿಂಗ್ ಅಲ್ಲಿ ಮಾಡ್ತಾ ಇರುವಂತಹ ಲಾಸ್ಗಳಿರಬಹುದು, ಅಥವಾ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಅಲ್ಲಿ ಕೊಡ್ತಿರುವಂತಹ ಲಾಸ್ಗಳಿರಬಹುದು. ಈ ತರ ಕೆಲವು ವಿಷಯಗಳಿಂದ ಇದು ಆಗ್ತಾ ಇದೆ. ಇದರಿಂದ ನೋಡಿ, ಡಿಮ್ಯಾಟ್ ಅಕೌಂಟ್ಗಳೇನಿದೆ, ಆ ಡಿಮ್ಯಾಟ್ ಅಕೌಂಟ್ಗಳು ಅದನ್ನ ಹ್ಯಾಂಡಲ್ ಮಾಡುವಂತ ಕಂಪನಿಗಳಾದ Zerodha ಇರಬಹುದು, Angel One ಇರಬಹುದು, Groww ಇರಬಹುದು, ಇವ್ರುಗಳಿಗೂ ಕೂಡ ತಮ್ಮ ರೆವೆನ್ಯೂ ಅಲ್ಲಿ ಕೂಡ ಕೆಲವು ವ್ಯತ್ಯಾಸಗಳು ಆಗ್ತಾ ಇದೆ. ಈ Groww ಬಂದು ಹೊಸ IPO ಮಾಡಕ್ಕೆ ಅಪ್ಲೈ ಕೂಡ ಮಾಡಿದೆ. ನಿಮಗೆ ಆಲ್ರೆಡಿ Angel One ಇವ್ರದೆಲ್ಲದು ಆಲ್ರೆಡಿ ಒಂದು IPO ಒಂದು ಸೆಕೆಂಡರಿ ಮಾರ್ಕೆಟ್ ಸ್ಟಾಕ್ ಸಿಗ್ತಾ ಇದೆ. ಇದಕ್ಕೆ ತಮ್ಮ ಒಂದು ಬೇಸ್ ಲೈನ್ ಒಂದು ಪರಿಣಾಮ ಆಗತ್ತಾ ಇಲ್ವಾ ಅಂತ ನೋಡಬೇಕಾಗಿದೆ. ವೆರಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನ್ ಗೊತ್ತಾ, ಇದೆಲ್ಲ ಲೋ ಕಾಸ್ಟ್ ಬ್ರೋಕರ್ಸ್ಗಳು. ಹೈ ಕಾಸ್ಟ್ ಬ್ರೋಕರ್ಗಳೇನು ಅವ್ರುಗಳು ತಮ್ಮ ಒಂದು ಅಕೌಂಟ್ ಓಪನಿಂಗ್ ಫಿಟ್ನೆಸ್ ಜಾಸ್ತಿ ಆಗ್ತಾನೆ ಇದೆ ಅಂತ. ಇದ್ರಲ್ಲಿ ಏನ್ ಹೇಳುತ್ತೆ ಅಂದ್ರೆ, ಜನಗಳಿಗೆ ತಾವು ಎಕ್ಸ್ಪೆರಿಮೆಂಟಲ್ ಆಗಿ, ಅಂದ್ರೆ ಈ ಮಾರ್ಕೆಟ್ ಒಂದು ಒಳ್ಳೆ ಬುಲ್ ರನ್ ಕೊಡ್ತು, ಅವಾಗ ಎಲ್ಲರೂ ಧುಮುಕಿದ್ರು ಮಾರ್ಕೆಟ್ ಅಲ್ಲಿ. ಈಗ ಪ್ರಾಬಬ್ಲಿ ತಮಗೆ ಸೇಫ್ಟಿ ಬೇಕು. ಒಂದು ಫುಲ್ ಕಾಸ್ಟ್ ಬ್ರೋಕರ್ಗಳು ಟಿಪ್ಸ್ಗಳು ಕೊಡ್ತಾರೆ, ರೆಕಮೆಂಡೇಶನ್ಸ್ ಕೊಡ್ತಾರೆ, ಅಕೌಂಟ್ ಮ್ಯಾನೇಜ್ಮೆಂಟ್ ಮಾಡ್ತಾರೆ, PMS ಮಾಡ್ತಾರೆ. ಇದೆಲ್ಲ ಬೆನಿಫಿಟ್ ಇರೋದ್ರಿಂದ ಪ್ರಾಬಬ್ಲಿ ಜನಗಳು ಸೇಫ್ಟಿಗೋಸ್ಕರ ಲೋ ಕಾಸ್ಟ್ ಬ್ರೋಕರ್ ಇಂದ ಹೈ ಕಾಸ್ಟ್ ಬ್ರೋಕರ್ ಕಡೆಗೆ ಹೋಗುವ ಸಾಧ್ಯತೆಗಳಿದೆಯಾ ಅಂತ ನಾವು ಬರೋ ದಿನಗಳಲ್ಲಿ ಕಾದು ನೋಡ್ಬೇಕಾಗತ್ತೆ. ಈ ತರ ಆದರೆ ಮೋತಿಲಾಲ್ ಓಸ್ವಾಲ್ ಇರ್ಬೋದು, ಇದೆಲ್ಲ ಕೆಲವು ಕಂಪ್ನಿಗಳ ಸ್ಟಾಕ್ಸ್ಗಳಿದೆ. ಇದೆಲ್ಲ ರೆಕಮೆಂಡೇಶನ್ ಅಲ್ಲ, ಪ್ರಾಬಬ್ಲಿ ಆ ಥರ ಒಂದು ವಲಸೆ ಬರುತ್ತಾ ಇಲ್ವಾ ಅಂತ ನಾವು ಡೇಟಾ ನೋಡ್ಕೊಂಡು ನಾವು ಹೇಳ್ಬೋದು ಅಲ್ವಾ. ಈ ತರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮ್ಗೆ ಬೇಕು ಅಂದ್ರೆ, ಅಥವಾ ನಿಮಗೆ ಯಾರಾದರೂ ಇಂಟ್ರೆಸ್ಟಿಂಗ್ ವಿಡಿಯೋ ಅನ್ಸಿದ್ರೆ ಅವ್ರಿಗೆ ದಯವಿಟ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ. ನೀವು ಕೂಡ ಈ ಒಂದು ಕ್ವಶನ್ಸ್ ಇದ್ರೆ ಕಮೆಂಟ್ ಮಾಡಿ ತಿಳಿಸಿ, ಲೈಕ್ ಮಾಡಿ, ನಾನು ನಿಮಗೆ ರೆಸ್ಪಾಂಡ್ ಕೂಡ ಮಾಡ್ತೀನಿ.